ಮಗ ಅವರೆಕಾಯಿ ಬಂದಿದ್ದಾವ?
ಹ್ಞೂ ಬಂದಬೇಕನವ.
ಕುಯ್ಸಕ್ಕಾಯ್ತಿಲ್ವಾ?
ಹಾಂ ಕುಯ್ಸಾಕೈತದ ಹಾಕು, ಆಳ್ಗಳ್ಗೆ ಹೇಳ್ತೀನಿ.
ಅಯ್ಯೋ ಲವ್, ಆಳ್ಗಳು ಏನು ಮಾಡಕ್ಕೆ? ನಾನು ನೀನು ಅವಳು ಕರ್ಕೊಂಡು ಹೋದಾಯ್ತು ಮೂರು ಜನವ.
ಯಾರನವ?
ಇನ್ಯಾರನ? ಜಯಲಕ್ಷ್ಮಿ ನೀನು ಎರ್ತಿಕಲ್ಲ.
ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ಅವನು ಬೇರೆ ಹೊಲ್ತ ಕರ್ಕೊಯ್ತಾರೆ ಕತೆ, ಒಳ್ಳೆ ಚೆನ್ನಾಗಿ ಹೇಳ್ತಿ ಕಣವ ನೀನುವೇ. ಇರ್ಲಿ ಬಿಡು ಮನೇಲಿ.
ಹಾಂ ಪರವಾಗಿಲ್ವಲ್ಲ, ಯಾಕೆ ನಾನು ಬರಕಿಲ್ವ ಕೆಲಸಕ್ಕೆ? ಸರಿ ಕಲ ನೀನುವೇ ಚೆನ್ನಾಗಂತ ಇದೆಯೇ.
ನೋಡವ, ನಿನ್ನ ಬಾ ಅಂತ ಯಾರು ಬಲವಂತ ಮಾಡಲಿಲ್ಲ. ನೀನು ಬಂದರೆ ಬರ್ಬೋದು, ಬರ್ದರೆ ಇರ್ಬೋದು, ಅದು ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು. ನಾನು ಏನಾರು ಹೇಳಿದನ ಹೇಳಿದನವ ನಿನಗೆ? ಓ ಸರಿ ಬಿಡು, ನೀನು ಒಳ್ಳೆ ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದೀಯ. ನಿನ್ನ ಬರ್ದ್ರೆ ನೀನು ಆಳ್ ಕರ್ಕೊಂಡು ನಾನು ಮಾಡಿಸ್ತೀನಿ ಬಿಡವ, ನೀನು ತಲೆಗೆಡ್ಸ್ಕೊಬೇಡ ನೀನು. ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು ಆರಾಮಾಗಿರು ನೀನು.
ಹಂಗಲ್ಲ ಕಲ, ಏನು ನಮ್ಮ ಮನೆ ಬಂಗಗಳು ಮಾಡ್ಕೊಂಡ್ರೆ ನಮಗೆ ಅವಮಾನವ? ಮಾಡ್ಲಿ ಬಿಡು, ಕಲ್ತ್ಕೊಳ್ಳೋದು ಯಾವಾಗ ಅವಳು.
ಅವವು ಅತ್ತೆ ಕೂಲಿ ಮಾಡಿದ್ರು ಅವಳನ್ನ ಅಚ್ಚುಕಟ್ಟಾಗಿ ಸಾಕದೆ ಸರಿಯಾ? ಸುಮ್ಮನಿರು, ಅಚ್ಚುಕಟ್ಟಾಗಿ ಇರಲಿ ನೋಡ್ಕೊಳ್ಳದ. ಸ್ವಂತ ತಮ್ಮನ ಮಗಳಿಗೆ ಹಿಂಗಂತೀಯಲ್ಲ, ಏನಾದ್ರು ಬೇರೆ ಕಡೆ ತಂದ್ಬಿಟ್ಟಿದ್ರೆ ಏನವ ನಿನ್ನ ಕತೆ?
ಕತೆ ಏನು ಕತೆ? ಒಳ್ಳೆ ಸರಿ ಕಲ ನೀನು ಒಳೆಯ ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ. ನಾನೇನು ತಪ್ಪು ಹೇಳದ್ನ? ಅದೇ ಬುತ್ಕೊಳ್ಳೋದು ಹೇಳಿದ್ರೆ ಬುತ್ಕೊಂಡು ಸಾಯ್ತೀರಂತೆ, ಹಂಗಾಯ್ತು ನಿನ್ನ ಕತೆ ಕಲ ಮಗ. ಕಲ್ತ್ಕೊಳ್ಳೋದು ಯಾವಾಗ? ಹಂಗಾರೆ ಏನು ಉಪ್ರಿಗೆ ಮೇಲೆ ಕುಣ್ಸಿದ್ಲ ನಿಮ್ಮತ್ತೆ? ಏನಾದ್ರು ಮಾಡ್ಕೊಳ್ಳಿ, ನಮಗೆ ಏನು ನಮ್ಗೆ ಏನಪ್ಪ ಏನು ಬದುಕದ್ ಬುದ್ಧಿ ಕೊಡ್ತೀವಿ. ಇಷ್ಟ ಇಲ್ಲ ನಾವೇನು ಮಾಡೋಕ್ಕದು? ಏನಾದ್ರು ಮಾಡ್ಕೊಳ್ಳಿ, ನಾವು ಯಾಕೂ ತಲೆಗೆಡ್ಸ್ಕೊಳಕಿಲ್ಲ.
ನೀನೇನೋ ತಲೆಗೆಡ್ಸ್ಕೊಬೇಡ, ಸುಮ್ಮನಿರು, ನೆಮ್ಮದಿಯಾಗಿರ್ಲಿ ನಾನು ಇರ್ತಿ. ಪಾಪ ಈ ಮದುವಾಗಿ ಇನ್ನೂ ಹದಿನೈದು ಆಗಿಲ್ಲ, ಅಲ್ಲೇ ಹೊಲ್ತ ಕರ್ಕೊಂಡು ಹೋಗುವಂತೀರ. ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಣವ, ಎಲ್ಲರೂ ಅಚ್ಚುಕಟ್ಟಾಗಿ ನೋಡ್ಕಲ್ಲ ಅಂತ ಹೇಳ್ಕೊಡ್ತಾರೆ, ಹಿಂಗೆ ಹೇಳ್ತಿದ್ದಿ ನೋಡು.
ಅಯ್ಯೋ ತಪ್ಪಾಯ್ತು ಕಣಪ್ಪ, ತಪ್ಪಾಯ್ತು. ಅದೇ ಒಂದು ಸಾಂಬಾರು ಏನು ಮಾಡಣೆ? ಏನಾರು ಮಾಡೋಕು, ನನ್ನೇನು ಕೇಳಿಯವ? ನಾವು ಒಂದು ಮಾತಾಡಿದ್ರೆ ಎರಡು ಮಾತಾಡ್ತೀರಿ. ಇವತ್ತೇ ನಾನು ಯಾವಾಗಂದೆ?
ಅವಳೇನಂದ್ಲು ಅಂತ ಅವಳ ಸರಿ ಬಿಡು ನಿಂದೊಳೆಯ ತಪ್ಪವ. ಈಗ ಕೇಳ್ದಾನೆ ಹೇಳ್ದಾನೆ ಮಾಡಿದ್ರೆ ನಾನು ಹೇಳಕ್ಕಿಲ್ಲ ಕೇಳಕ್ಕಿಲ್ಲ ಹಂಗೆ ಮಾಡ್ತಾಳೆ ಅಂತೀಯ. ಕೇಳ್ದಾಗ ಹೆಂಗೆ ನಗ್ನಗಿತ ಹೇಳ್ಬೇಕು ಹಂಗೆ ಹೇಳ್ಬೇಕು ತಾನೆ, ಇಂಥದ್ದು ಮಾಡವ ಹಿಂಗೆ ಮಾಡು ಅಂತ ಹೇಳ್ಬೇಕು ತಾನೆ.
ಸಾರಿಲ್ವಲ್ಲ ಒತ್ತರದು ಒಂಚೂರು ಅದೇ ಕಣತೆ ಸಾಕಾಯ್ಕಿಲ್ಲ. ಅಲ್ಲ ಒತ್ತರೋ ಏನು ಎರಡು ಚಮಚ ಸಾರು ಕಾಯಿಸಿದಿ, ಏನು ನೀವು ನುಂಗತ್ತೀರಾಯ್ತಾ? ಅಕ್ಕಿ ಎಷ್ಟು ಹಾಕಿದೆ ಒತ್ತಾರೆ? ಒಂದು ಪಡಿ ಹಾಕಿದೆ ಅತ್ತೆ ಹೇಳಿದ್ರಲ್ಲ. ಪಡಿ ಅಂದ್ರೆ ಒಂದು ಪಡಿನೇ ಹಾಕಾರ, ಒಂದು ರೂಪಾಯಿ ಹಾಕ್ಬೇಕು. ಅನ್ನ ಇದ್ದ ತಂಗ್ಳನ ತಂಗ್ಳನೇ ಇಲ್ಲ ಅದೇ ತೀರೋಯ್ತು. ಸರಿ ಹಿಟ್ಟು ಮಾಡಗು, ಅನ್ನ ಮಾಡಬೇಡ ಈಗ, ಅಕ್ಕಿ ಗಿಕ್ಕಿ ಹಾಕ್ಬೇಡ, ಹಿಟ್ಟು ಮಾಡು. ಹ್ಞೂ ಅತ್ತೆ, ನನಗೆ ಹಿಟ್ಟು ಉಣ್ಣಾದ್ರೆ ಹೊಟ್ಟೆ ನೋಯ್ತದೆ. ಓಹೋ ಅಲ್ಲ, ತಿರ್ಕೊಂಡು ಐಸ್ಪುರಿ ಬಂದರೆ ಮಧ್ಯರಾತ್ರಿ ಅದು ಕೊಡೆ ಹಿಡ್ತೀರಂತೆ, ಹಂಗಾಯ್ತಲ್ಲ ನಿನ್ನ ಕತೆ. ಸರಿ ಬಿಡು.
ಅದೇನು ಮಾತು ಅಂತ ಅಡಿಯವ. ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ. ಅವಳಿಗೆ ಏನು ಬೇಕು ಅವಳು ಮಾಡ್ಕೊಂಡು ಉಂಟಳು, ಸುಮ್ಮನಿರವ ನೀನು.
ಅಲ್ಲ ಕಲ, ಅವಳೇ ಅಲ್ವಾ ಸಾರೇನು ಮಾಡೋಣ ಅದೇನು ಮಾಡೋಣ ಇದೇನು ಮಾಡೋಣ ಅಂತ ಕೇಳ್ಕೊ ಬಂದಿದ್ದು. ನೀನು ಸರಿ ಅದು ನನ್ನ ಮಗ ಕಂದ್ಬಿಡು.
ಜಯಲಕ್ಷ್ಮಿ ನೋಡು, ಇನ್ಮೇಲೆ ನೀನು ಏನು ಕೇಳಕ್ಕೋಬೇಡ ಅವನ್ನ. ನಿನ್ನ ಇಷ್ಟ, ಅನ್ನ ಬೇಕೋ ಹಿಟ್ಟು ಬೇಕೋ ಸಾರು ಬೇಕೋ ಅದೇನು ಬೇಕೋ ನೀನು ಮಾಡು, ಸರಿಯಾ? ಏನು ಕೇಳಕ್ಕೋಬೇಡ. ಅವ್ನಿಗೆ ತೊಂದರೆ ಕೊಟ್ಟಿಯೇ ಸುಮ್ಮನೆ ಆರಾಮಾಗಿ ನಿನ್ಗೆ ಏನು ಬೇಕು ಯೋಚನೆ ಮಾಡ್ಕೊಂಡು ಮಾಡು. ನಾನು ಕೇಳು ನೀನು ಏನಿಲ್ಲ ನಾನು ತಂದು ಕೊಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ಅಚ್ಚುಕಟ್ಟಾಗಿ ಮಾಡಿಸ್ಕೊಂಡು ಮಾಡ್ಕೊ ಉಣ್ಣು. ಇಕ್ಕು ನಮಗೂ ನೀನು ಅಚ್ಚುಕಟ್ಟಾಗಿ ಉಣ್ಣು. ಅದು ಮಾಡಬೇಡ ಇದು ಮಾಡಬೇಡ ಅಂತಾಳೆ ಹೂವು, ಅವಳ ಮಾತು ಕೇಳನೇ ಬೇಡ ನೀನು.
ಅಲ್ಲ ಎತ್ತಿ ಬಂದಷ್ಟು ಹೆಂಗೆ ಬದ್ಲಾದ ನೋಡು, ಥೂ ಬಾಯಿ ಮುನ್ನಾಕ. ಹ್ಞೂ ಸರಿ ರೀ ಆಯಿತು. ಅಲ್ಲ ಕಲ, ನೀನು ಸುಮಾರಾಗಿದ್ದೀಯೇ.
ಏನವ?
ಅಲ್ಲ.
ಯಾಕಲ್ಲ ಎಲ್ಲ ಅಧಿಕಾರ ನಾವಳಿಗೆ ಕೊಟ್ಟರೆ ತಲೆ ಮೇಲೆ ತುಚ್ಚಬೇಕಿಲ್ವಾ? ಹಾಂ, ಬುದ್ಧಿ ಇಲ್ವಾ ನಿನಗೆ? ಅಲ್ಲ, ಎಷ್ಟರಲ್ಲಿ ಇಡ್ಬೇಕು ಅಷ್ಟರಲ್ಲಿ ಇಡಬೇಕು, ಎತ್ತಿರ್ನಕಲ್ಲ ಜಾಸ್ತಿ ತಲೆ ಮೇಲೆ ಕತ್ತಿಸ್ಕೊಂಡ್ರೆ ಆಮೇಲೆ ಕಲಿಸ್ತಾಳೆ ಸುಮ್ಕಿರ್ ನಿನಗೆ ಸರಿಯಾದ ಬುದ್ಧಿಯಾ? ಅಲ್ಲ, ಎಲ್ಲ ನಮ್ಮ ಅವ್ವ ಹೇಳ್ದ ಕೇಳು, ನಮ್ಮ ಅವ್ವ ಹೇಳ್ದಂಗೆ ಮಾಡ್ಕೊಂಡು ಹೋಗು ಬದುಕು ಬಾಳ ಅಂತ ಹೇಳ್ಕೊಡ್ತಾರೆ. ಚಾಡಿಯ ಕೊಡ್ತಾನೆ ಚಾಡಿಯ. ನಿನ್ನಂಗೆ ಬುದ್ಧಿ ಕಲಿಬೇಕಲ್ಲ, ನಿನ್ನಂಗೆ ಬುದ್ಧಿ ಕಲಿಬೇಕು ಎಲ್ರೂ. ಹೋಗೋಗು, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಾಂದಾರು.
ಓ, ಇದೊಳೆ ಸರಿ ಆಯ್ತು ಕಣವ ನಿಂದೊಳೆಯ. ಅಲ್ಲ ಕಣವ, ಅವಳು ಕೇಳಿದ್ರೆ ಅದು ಮಾಡಬೇಡ ಇದು ಮಾಡಬೇಡ ಅಂತ ಮಾತಾಡೋಳು ನೀನೇ. ಅಚ್ಚುಕಟ್ಟಾಗಿ ಉಂಡು ತಿನ್ನು ಅಂತ ಹೇಳ್ಬೇಕು ನೀನು. ಹಿಟ್ಟು ಮಾಡ್ಕೊ ಉಣ್ಣು, ಅನ್ನ ಉಣ್ಬೇಡ ಅಂದ್ರೆ ಏನರ್ಥ? ನೋಡವ, ನೀನು ತಲೆಗೆಡ್ಸ್ಕೊಬೇಡ. ನೀನೇನು ಉಪ್ಪು ಎಣ್ಣೆ ತಂದು ಕೊಡ್ತಿದ್ದಿಲ್ಲ, ಅನ್ನ ಹಿಡಿಪತ್ತು ತರೋ ನಾನು ನನ್ನ ಹೆರ್ತಿಗೆ ಉಣ್ಬೇಡ ಅಂತಂದರೆ ಏನು ಅರ್ಥ ನಿಂದು? ಈಗ ನಿನ್ನೆ ಚೆನ್ನಾಗಿ ನೋಡ್ಕೊತಿದ್ದಿಲ್ವ? ನಿನ್ನ ಕಂಜೂಸ್ ಬುದ್ಧಿ ಮಾಡು ಅಂತ ನಾನು ಹೇಳ್ಕೊಟ್ಟಿದ್ನ? ನಾವು ಒಂದು ಕಡೆ ಕಂಜೂಸ್ ಮಾಡಿದ್ರೆ ಹೋಗತ್ತವ ಹೋಯ್ತದೇವ. ಹೊಟ್ಟೆಗೆ ಮೋಸ ಮಾಡ್ಕೊಂಡು ಏನು ಏನು ಸಾಸಕವ, ಏನು ಸಾಸಕ್ಕೆ? ನೀನು ಅಚ್ಚುಕಟ್ಟಾಗಿ ಇಕ್ಕಿಸ್ಕೊ ಉಣ್ಕೊಂಡು ನಗ್ನಗಿತ ಇರವ, ಒಳ್ಳೆ ಮಕನು ಗಂಟಕೊಂಡಿರ್ಬೇಡ.
ಅಯ್ಯೋ, ನಾನೇಕೆ ಮಕ ಗಂಟ ಕಳನಪ್ಪ, ಇದೊಳೆ ಸರಿ ಬಿಡ್ಲ. ಅಯ್ಯ, ಇದೊಳೆ ಅದೇನೋ ಅಂತೀರಂತಂಗೆ ಆಯ್ತು ನಿಮ್ಮ ಕತೆ ಕಲ ಮಗ. ಆಯ್ತು ಹಾಕು, ನನಗೇನು ಯಾವ್ದು ಕಟ್ಕೊಂಡು ನನಗೇನು ಹೇಳು. ಅಯ್ಯ, ಅದೇನೋ ಅಂತೀರಂತೆ ಮಾಡು ಬಂಗ್ವ. ನಾನೇನು ಸುಮ್ಮನೆ ಈಗಲೂ ಅಧಿಕಾರ ಕೊಟ್ಟರೆ ಅವಳಿಗೆ ಅದು ಇದು ಅಂತ ತಲೆ ಮೇಲೆ ಕತ್ತುತ್ತಾಳೆ ನನ್ನ ಮಗನಿಗೆ ಅಂತ ನಾನು ಒಂಚೂರ ಹಿಡ್ದಿಟ್ಕೊಳ್ಳೋದ ಅಂತ ನಾನು ನೋಡಿದ್ರೆ ನೀನು ನೋಡು ಎಷ್ಟು ಮಟ್ಟಕ್ಕೆ ಉಬ್ಬಿಸ್ತಾ ಇದೀಯ ಅವಳನ್ನ. ಅಲ್ಲ, ಅದೇನೋ ನೆಕ್ಕಿಲ್ವಾ, ಮುತ್ತು ಕೊಟ್ಟಳು ಬಂದವಳು ಬಂದಾಗ ತುತ್ತು ಕೊಟ್ಟಳು ಮರ್ತರು ನನಗೆ. ಎರ್ತಿ ಬಂದಳಲ್ಲಪ್ಪ, ಈಗ ಯಾಕೆ ನಿಂಗೆ ಅವನ್ಗೆನ ಅವನ್ಗೆನ ಯಾಕೆ ಹೇಳು? ಆಯ್ತು ಕಣ್ರಪ್ಪ, ಹೆಂಗಾರು ಮಾಡ್ಕೊಂಡು ನಮಗೇನು, ನಾವು ಮಾತಾಡಿದ್ರೆ ನಮ್ಗೆ ತಪ್ಪಾಯ್ತದೆ, ಏನಾರು ಮಾಡ್ಕೊಳ್ಳಿ. ಇಕ್ಕಿದ್ದಾಗ ಉಣ್ಕೊಂಡು ಒಂದು ಮೂಲೆಯಲ್ಲಿ ಬಿದ್ದಿರ್ತೀನಿ. ಯಾಕಂದ್ರೆ ನೀನಲ್ಲಿ ಬತ್ತಾರನು ಬಿಡೋನು ಬದುಕುವಾಳ, ನನಗೇನು ಹೇಳ್ದಲ್ಲಿ ಬಾಯ್ ಬಿಟ್ಟೆಯ, ಇನ್ಯಾಕೆ ನಾನು ತಲೆಗೆಡ್ಸ್ಕೋಬೇಕು?
ಸುಮ್ಮನೆ ನಗ್ನಗಿತ ಇರವ ನೀನು. ಒಳ್ಳೆ ಒಳ್ಳೆ ಆಡುವೆ ನೀನು ಅವತಾರವ. ನೀನು ಸರಿಯಾ ನೀನು ಸುಮ್ಮನೆ. ಅವತ್ತು ನೋಡಿದ್ರೆ ಅವತ್ತು ಶಾಸ್ತ್ರ ದಿವಸ ಹಂಗೆ ಮಕನೂ ಊದಿಸ್ಕೊಂಡು ನಿಂತ್ಕೊಂಡೆ, ಅಚ್ಚುಕಟ್ಟಾಗಿ ಉಣ್ಣಿಲ್ಲ ತಿನ್ನಿಲ್ಲ ಹಂಗೆ ಆಡ್ತೀಯಲ್ಲ, ಹೆಂಗೆ ಮಾಡಿತ್ತು ಅತ್ತೆ? ಹಾಂ, ಅಷ್ಟೇ ಜನಕ್ಕೆ ಓದ್ ಜನಕ್ಕೆ ನಾ ನಾವಿಬ್ಬರು ಅಲ್ಲಿ ಅಷ್ಟೊಂದು ಜನ ಕರೆದು ಊಟಕ್ಕಿತ್ತು ಹೆಂಗಿತ್ತವ? ನೀನು ತಂದು ಕೊಟ್ರುವೆ ತತ್ತೀನಿ ಅಂದ್ರೂ ಬೇಡ ಬೇಡ ಅಂದ್ಬಿಟ್ಟು ಎಲ್ರಿಗೂ ನಾನು ಚೂರು ಹಾಕೊಟ್ಟೆ. ಕರ್ಗಮ್ಮ ಏನಂತ ಗೊತ್ತಾ, ಬಾಯ್ಬಿಟ್ಟೆ ಹೆಂಗಂತು ಅಮ್ಮ. ಅದಕ್ಕಪ್ಪ ನಿಮ್ಮ ಮನೆ ಅಚ್ಚುಕಟ್ಟಾಗಿ ಮ ಜನ ಬಂದು ಜನಕ್ಕೆ ಮಾಡಿತ್ತಿಲ್ವಲ್ಲ, ಬರೀ ಒಂದೊಂದು ಚೂರು ಹಾಕಿದ್ಲಲ್ಲ ನಿಮ್ಮವ್ವ ಅಂತ ಹಂಗೆ ಅನ್ಸ್ಬೇಕು ಅಲ್ವಾ? ಅಯ್ಯ ಸುಮ್ ಕೂತ್ಕವ, ಹೋಗತ್ತ ಹೋಯ್ತದೆ, ಅದೇನು ಕಂಜೂಸ್ ಬುದ್ಧಿ ಮಾಡೋದು? ಏನು ನಾಲ್ಕು ಜನಕ್ಕೆ ಇಟ್ಬಿಟ್ರೆ ದೇವರು ಬಡ್ಸ್ತಾನ ಕೊಡೋಕಿಲ್ಲ ನಮಗೆ. ಒಳ್ಳೆ ನೀನು ಒಳ್ಳೆ ಸರಿ ಬಿಡು, ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು ಸುಮ್ಮನೆ ನೀನು ಆಗಿದ್ದು ಉಣ್ಕೊಂಡು ನೆಮ್ಮದಿಯಾಗಿರು. ನಿನ್ನ ನಿನ್ನೇನು ಅಲ್ತಕ್ವ ಅಂತನೂ ಕರೀಕಿಲ್ಲ ನಾನು, ಆರಾಮಾಗಿರವ. ಅವಳು ಕೂಟ ನಿನ್ನ ನಗ್ನಗಿತ್ತ ಸೊಸೆ ಕೂಟ ಚೆನ್ನಾಗಿರೋದು ಕಲಿ ನೀನು, ನನಗೆ ಇನ್ನೇನು ಬೇಡ.
ಅಯ್ಯೋ ಏನೋ ನಿನ್ನ ಪಾದ್ವೇಗತಿ ಅನ್ಕೊಂಡು ಇರ್ತೀನಿ ಸುಮ್ಕಿರಪ್ಪ. ಅದು ಯಾಕೆ ನಾವು ಒಂದನ್ಬಿಟ್ಟು ಎರಡು ಅನ್ಸ್ಕೊಳ್ಳೋ ತಾನೇ ಬರ ಏನು ಬಂದಿರೋದು, ಏನಾರು ಮಾಡ್ಕೊ ಇನ್ನೇನು. ಸುಮ್ಮನೆ ನಾವು ಯಾಕೆ ಮಾತಾಡಿ ನಿಷ್ಠುರ ಆಗಬೇಕು? ಹ್ಞೂ, ಏನೋ ಮಾಡಿದ್ನ ಇತ್ತಾಗ ನಾ ಆಯ್ತಿನ ತಿಂತೀನಿ ಬಿಡು, ತಲೆಗೆಡ್ಸ್ಕೊಬೇಡ.
ಹ್ಞೂ ಸರಿ ಸರಿ, ಅಷ್ಟರಲ್ಲೇ ಇರು ನೀನು. ನಾ ನಾನೇನು ನಾಯಿ ಅನ್ನಿಲ್ಲ, ನೀನೇ ಎಲ್ಲನೂ ಹೇಳ್ಕೊತಿದ್ದಿಲ್ಲಕ್ಕೆ.
ಹುಚ್ಚಲ್ವಾ, ತಲೆ ಕೆಟ್ಟೋಗೋದಲ್ಲ, ಅದಕ್ಕೆಲ್ಲ ಹೇಳ್ಕೊತೀನಿ ನಾನು.
ಹ್ಞೂ ಸರಿ ಬಿಡವ, ಆಯಿತು. ಒಳ್ಳೆ ನಮ್ಮವ್ವ. ಹ್ಞೂ ಹ್ಞೂ ಸೊಸೆ ಬಳಸೋಳೆ ಏನೋ ಕಾಣೆ. ಜಯಲಕ್ಷ್ಮಿ ಜಯಲಕ್ಷ್ಮಿ ಬಲೇಲಿ ಬೈಲೂಸಿ ಮಾತಾಡಬೇಕು, ಕೂತ್ಕೋ.
ಏನ್ರಿ? ಅತ್ತೆರ್ಗೋಯ್ತು?
ಅವ್ವ ಇಲ್ಲ ತೆಗೆ ದೊದ್ಲಕತ್ ಬಾ. ಯಾಕ್ಲೆ ಯಾಕೆ ಸಪ್ಗಿದೆಯೇ?
ಏನಿಲ್ಲ ಕಣ್ರಿ, ಅವ್ವಾಗ ನೆನಪಾಯ್ತು.
ಇನ್ನೊಂದು ನಾಲ್ಕು ದಿವಸ ಕೆಲಸ ಅದೇ, ಆಮೇಲೆ ಬೇಕಾದ್ರೆ ಹೋಗಾಯ್ತದೆ ಊರಿಗೆ, ಊರೂರಿಗೆ ಹೋಗಿ ನೋಡ್ಕೊಬರಕಾಯ್ತದೆ.
ಈಗ ನಗ್ ನಗಿತಾ ಇರು ನೀನು, ಹಿಂಗೆ ಸಪ್ಪಗೆ ಮಕ ಮಾಡ್ಕೊಬೇಡ, ಬೇಜಾರಾಯ್ತದೆ ನನಗೆ. ಕುಸ್ ಕುಸಿಂದ ಇರಲೇ ಅದಕ್ಕೆ.
ಏನಿಲ್ಲ, ನಗ್ ನಗಿತಾನೆ ಇವನಿಲ್ಲ.
ನನಗೇನು ದಡ್ಡ ನಾನು ಗೊತ್ತಾಯ್ತದೆ ನನಗೆ. ನೋಡು, ಅವ್ವಂದ ನೀನು ತಲೆಗೆಡ್ಸ್ಕೊಬೇಡ. ನಿನ್ಗೆ ಏನು ಬೇಕು ನನ್ ಕೇಳು, ಏನೋ ಹೂವು ಏನು ತತ್ತಿತ್ತಿಲ್ಲ ತರೋನು ನಾನು. ನಿನಗೆ ಏನು ತರಕಾರಿ ಬೇಕು, ಏನು ಬೇಕು, ರಾ ಏನು ಬೇಕು ನಿನಗೆ ಬಾಯ್ ಬಿಟ್ಟು ಕೇಳು ನನ್ನ, ಸರಿಯಾ? ನೀನೇನು ಸಂಕೋಚ ಪಟ್ಕೊಬೇಡ.
ಹ್ಞೂ ಸರಿ ಆಯಿತು.
ಹೊಲ್ತಕ್ಕೆ ಹೋಗ್ಬಿಟ್ಟು ಬರ್ತೀನಿ, ಅಡುಗೆ ಮಾಡು.
ಹ್ಞೂ ಸರಿ ಆಯಿತು.
ಓ ಹಿಂಗಾದ್ರೆ ನಮಗೆ ಹೋಗಕ್ಕೆ ಮನ್ಸು ಬರೋಕಿಲ್ಲ ಬಿಡು, ನಗ್ ನಗಿತಾ ಇರ್ಬೇಕು ತಾನೇ.
ಹ್ಞೂ ಆಯಿತು.
ಓಹೋ, ನಾನು ಇರ್ತೀನಿ ನೋಡ್ರಪ್ಪ, ಎಷ್ಟು ಮುದ್ದು ಮುದ್ದಾಕ ಅಂತಲೇ. ಹಿಂಗೆ ನಗ್ ನಗಿತಾ ಕುಸ್ ಕುಸಿಂದ ಇರಬೇಕು, ಸರಿಯಾ?
ಹ್ಞೂ ಸರಿ ರೀ. ನಿಜಕ್ಕೂ ನಿಮ್ಮಂಥ ಗಂಡನ ಪಡೆಯೋಕೆ ನಾನು ಅದೃಷ್ಟ ಮಾಡಿದೆ.
ನಾನು ಅಷ್ಟೇ, ಇಂಥ ಮುದ್ದಾಗಿರೋ ಹೆಂಡ್ತಿ ಪಡೆಯೋಕೆ ಪುಣ್ಯ ಮಾಡಿದೆ. ಏನು ಬೇಜಾರು ಮಾಡ್ಕೊಬೇಡ, ಅವ್ವ ವಯಸ್ಸಾಗದೆ ಏನೋ ಮಾತಾಡ್ಕತ್ತದೆ. ನಿಮ್ಮ ಅವ್ವ ಆಗಿದ್ರೆ ನೀನು ಸುಮ್ಮನೆ ಆಗ್ತಿಲ್ವಾ? ಹಂಗೆ ಅನ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಸರಿಯಾ? ಏನಾದ್ರು ಇದ್ರೆ ನನಗೆ ಹೇಳು, ನೀನು ಬೇಜಾರು ಮಾಡ್ಕೋಬೇಡ. ಹಾಂ,
ಅಯ್ಯೋ ಅದಕ್ಕೆ ಬೇಜಾರು ಬಿಡಿ, ನನಗೇನು ಬೇಜಾರು ಮಾಡ್ಕೊಳಕ್ಕಿಲ್ಲಕಂತೆ. ನಮ್ಮ ಅತ್ತೆ ತಾನೇ, ನಮ್ಮ ಸೋದರದತ್ತೆಗೆ ನಾನೇ ಕೋಪ ಮಾಡ್ಕೊಳ್ಳೋಣ, ಬೇಜಾರು ಮಾಡ್ಕೊಳ್ಳೋಣ. ಏನಿಲ್ಲ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಾನು ಚೆನ್ನಾಗಿ ನೋಡ್ಕೊತೀನಿ.
ನನಗೆ ಗೊತ್ತು ನೀನು ಎಂಥ ಒಳ್ಳೆಯವಳು ಅಂತ. ನೀನು ಒಳ್ಳೆ ಹುಡುಗಿ ಅನ್ನೋದು ನನಗೆ ಗೊತ್ತಿಲ್ವಾ? ಮೊದಲನೇ ಸತಿ ನೋಡಿದಾಗಲೇ ಗೊತ್ತಾಯಿತು.
ಓಹೋ, ಹೆಂಗೆ ಗೊತ್ತಾಗ್ಬಿಡ್ತು ಕಣೆ.
ಹೆಂಗೋ ಗೊತ್ತಾಯಿತು, ನೋಡ್ರೆ ಗೊತ್ತಾಯ್ತಿಲ್ವಾ?
ಹ್ಞೂ ನಿಮಗೆಲ್ಲ ಗೊತ್ತಾಯ್ತದೆ ಬಿಡಿ.
ಸರಿ ಸರಿ, ಎಲ್ಲಿಗೆ ಹೋಯ್ತೈತಿ ಕುತ್ಕೋ.
ಹಾಂ ಕೈ ಬಿಡ್ರಿ, ಯಾರು ಬಂದ್ಗಿಂದರು ಕದಾಕಿಲ್ಲ.
ಏ ಬರಲಿ ಬಿಡು, ನನ್ನ ಹೆಂಡ್ತಿ ಕೈ ನಾನು ಇಟ್ಕೊಳಕ್ಕೇನು ಎದ್ರಕ? ಅವ್ವ ಎಲ್ಲೋ ಹೋಯ್ತೀನಿ ಅಂದಲ್ಲವ ಮತ್ತೆ. ಅವ್ವ ಅವ್ವ ಬೌ ಬೋ ಬೋ ಕುತ್ಕೋ.
ಲೇ ಆಯ್ತು, ಅಡುಗೆ ಹೊಟ್ಟೆ ಸಿಗ್ತದೆ. ಹ್ಞೂ ಅತ್ತೆ ಮಾಡ್ತೀನಿ ಮಾಡ್ತೀನಿ.
ಅವ್ವ ಹೊಲ್ ತಗೊಟ್ಟು ಬರ್ತೀನಿ.
ಹಾಂ ಹೋಗಪ್ಪ ಹೋಗು. ಥೂ ಮಾನ ಮರ್ಯಾದೆ ಮುಂಡೆವು ಗೊತ್ತಾಗಕ್ಕಿಲ್ವಾ ಏನು ಇವರೇ ಸರಿ, ಏನು ಹೆಂಗಾಡ್ತವೆ ಅಂತ. ಥೂ ತು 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 ಏನು ಸೀಮ್ಗಿಲ್ ಗಂಡ ಇರ್ತಿ, ಇವಳಿಗೆ ತಾನೇ ಬುದ್ಧಿ ಬೇಡವಾ? ಕದ ಒಚ್ಚಿಲ್ಲ ಹೆಂಗಿರ್ಬೇಕು ಏನು ಅಂತ. ಥೂ ಅಸಹ್ಯ, ಏನು ಆಡ್ಬಾರ್ದು ಆ ಥರ ಆಡ್ತವೆ. ಏನು ಸೀಮ್ಗಿಲ್ದ ಕಟ್ಕೊಂಡಿವಿ ಅನ್ಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.